ಹಾಂ, ಏನ್ ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಉಪ್ಪಿ ಅವ್ರ ಡೈರೆಕ್ಷನ್ನೇ ಮೇಜರಾಗಿ ಇಷ್ಟ ಆಯಿತು. ನಮ್ಮ ವ್ಯವಸ್ಥೆ ಎಷ್ಟು ಕೆಟ್ಟದಾಗಿದೆ ಅನ್ನೋದನ್ನು ನೀಟಾಗಿ ಮಖದ ಮೇಲೆ ಹೊಡೆದ್ಬಿಟ್ಟು ತೋರಿಸಿದ್ದಾರೆ. ಅದನ್ನು ಜನ ಎಂಜಾಯ್ ಬೇರೆ ಮಾಡ್ತಾಯಿದ್ರು. ಪ್ರಾಕ್ಟಿಕಲ್ಲಾಗಿ ಹೊರಗಡೆ ಏನು ನಡೀತಾ ಇದೆ ಅದನ್ನೇ ತೋರಿಸಿದ್ದಾರೆ. ಆಮೇಲೆ ಒಂದು ಸಿನಿಮಾದಲ್ಲಿ ಎಷ್ಟು ವಿಚಾರಗಳನ್ನ ಹೇಳ್ಬೋದು ಅದನ್ನು ನೀಟಾಗಿ ಬಿಡಿಸೇ ಹೇಳಿದ್ದಾರೆ ಸರ್. ಜನ ಹೇಳ್ತಾರೆ ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತ ಅಂದ್ಬಿಟ್ಟು, ಅವರಷ್ಟು ಅದನ್ನು ಕನ್ವೆ ಮಾಡೋದಕ್ಕೆ ಯಾರು ಟ್ರೈ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಡೈರೆಕ್ಷನಲ್ಲಿ ನೀಟಾಗಿ ಕನ್ವೆ ಮಾಡಿದ್ದಾರೆ ಸರ್ ಪ್ರತಿಯೊಂದು ವಿಷಯನೂ. ಸಿನಿಮಾ ಸರ್ ಕ್ಲೈಮ್ಯಾಕ್ಸು ಅದೇ ಪ್ರೆಸೆಂಟ್ ಏನು ನಡೀತಾ ಇದೆ ತೊಗೊಂಬಂದು ಅಲ್ಲಿಗೆ ಬಿಟ್ಟಿದ್ದಾರೆ ನಮ್ಮನ್ನು.
ಕ್ಲೈಮ್ಯಾಕ್ಸ್ ಏನ್ ಹೇಗೆ ಅನ್ಸುತ್ತೆ ಸರ್?
ಏನು ನಾವು ಹೊರಗಡೆ ಏನು ನಡೀತಾ ಇದೆ ಅದನ್ನ ನೋಡ್ಕೊಂಡು ಮಜಾ ಮಾಡ್ತಾ ಇದ್ದೀವಿ, ಬಟ್ ನಮ್ಮ ಲೈಫ್ ಹಾಳಾಗಿದೆ ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಇಲ್ಲ. ಟಿವಿಲಿ ಮೀಡಿಯಾದಲ್ಲಿ ಏನು ತೋರಿಸ್ತಾರೆ ಅದನ್ನ ನೋಡ್ಕೊಂಡು ಮಜಾ ಮಾಡ್ತಾ ಇದ್ದೀವಿ ಅಷ್ಟೇ, ಜೀವನ ಹಾಳಾಗೋಗಿದೆ.
ಸೀನ್ ಬರುತ್ತೆ ಫಿಲಮ್ ಅಲ್ಲಿ, ಸ್ಟಾರ್ಟಿಂಗ್ ಅಲ್ಲಿ ಒಂದು 20 ನಿಮಿಷ ಸೀನ್ ಬರುತ್ತೆ. ಅಲ್ಲೇನ್ ಮಾಡ್ಬೇಡ ಅಂದವ್ರು ಇವರೆಲ್ಲ ಅದೇ ಮಾಡ್ತವ್ರೆ ಅಷ್ಟೇ.
ಅರ್ಥ ಆಯ್ತಾ ಸರ್ ನಿಮಗೆ ಸಿನಿಮಾ?
ಫಿಲಮ್ ಅರ್ಥ ಆಯ್ತು, ಅದಕ್ಕೆ ಅಲ್ವಾ ಫೋಕಸ್ ಸಿಕ್ಕಿದೆ. ಫೋಕಸ್ ಸಿಗ್ಲಿ ಅಂದ್ಬಿಟ್ಟನೆ ಮಾಡಿರೋದು ಇಷ್ಟೊತ್ತು.
ಓಕೆ.
ಅದು ಫೋಕಸ್ ಸಿಕ್ಕಾದ್ಮೇಲೆ ಇಲ್ಲೆಲ್ಲ ನೋಡ್ರಿ ಮತ್ತೆ ಅದೇ ಕೆಲಸ ಮಾಡ್ತವ್ರೆ.
ಸೊ ಸಮಾಜ ಏನಾದ್ರು ಚೇಂಜ್ ಆಗುತ್ತಾ ಸರ್ ಸಿನಿಮಾ ನೋಡಿದ್ಮೇಲೆ?
ಅಯ್ಯೋ, ಏನ್ ಉಪೇಂದ್ರನ ಕೇಳಿ ಅಣ್ಣ.